ದೇಶಾದ್ಯಂತ 7 ಹಂತಗಳಲ್ಲಿ ನಡೆದ 2024ರ ಲೋಕಸಭಾ ಚುನಾವಣೆಯ ಮತ ಎಣಿಕೆ ನಾಳೆ ನಡೆಯಲಿದೆ. ಬೆಳಗ್ಗೆಯಿಂದಲೇ ಕ್ಷಣ ಕ್ಷಣದ ಮಾಹಿತಿ ನೀಡಲು ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಸಜ್ಜುಗೊಂಡಿದೆ. ನೈಜ ಮಾಹಿತಿಗೆ ತಪ್ಪದೇ ವೀಕ್ಷಿಸಿ ನಮ್ಮ chandana vahini. 2024 ಲೋಕಸಭಾ ಚುನಾವಣಾ ಫಲಿತಾಂಶ, ವಿವಿಧ ಪಕ್ಷಗಳು ಹಾಗೂ ಅಭ್ಯರ್ಥಿಗಳ ಬಲಾಬಲ, ಸತ್ಯ, ಸಮರ್ಥ ಮತ್ತು ಸ್ಪಷ್ಟ ವಿವರಗಳಿಗಾಗಿ ವೀಕ್ಷಿಸಿ Doordarshan Chandana vahini.
ಯಾರಿಗೆ ಗೆಲುವು, ಯಾರಿಗೆ ಮುನ್ನಡೆ, ಯಾರಿಗೆ ಸೋಲು, ಯಾರಿಗೆ ಹಿನ್ನಡೆ, ಚುನಾವಣಾ ಫಲಿತಾಂಶದ ಮಾಹಿತಿ ನಿಮ್ಮ ಚಂದನದಲ್ಲಿ.
ರಾಜಕೀಯ ವಿಶ್ಲೇಷಕರು, ವಿವಿಧ ಪಕ್ಷಗಳ ಮುಖಂಡರು ಹಾಗೂ ಜಿಲ್ಲಾ ವರದಿಗಾರರಿಂದ ನೈಜ ಚಿತ್ರಣ.
ಜೂನ್ 4ರಂದು ಬೆಳಗ್ಗೆ 7:30ರಿಂದ ನೇರ ಪ್ರಸಾರ. ತಪ್ಪದೆ ವೀಕ್ಷಿಸಿ ಜನಾದೇಶ 2024 ನಿಮ್ಮ ಚಂದನದಲ್ಲಿ.